You know why he's called the Holy Spirit?
ಯಾಕೆ ಆ ಆತನನ್ನ ಪ ಪವಿತ್ರ ಆತ್ಮ ಅಂತ ಕರೆದಿರೋದು?
See, the, the three persons in God,
ದೇವರಲ್ಲಿ ಮೂರು ವ್ಯಕ್ತಿಗಳು, ತಂದೆ, ಮಗ ಮತ್ತು ಪವಿತ್ರ ಆತ್ಮ.
Father, Son, and Holy Spirit. It's very difficult for our mind to understand how three persons can be one God.
ನಮ್ಮ ಮನಸ್ಸಿಗೆ ಬಹಳ ಕಷ್ಟ ಇದನ್ನು ಅರ್ಥ ಮಾಡ್ಕೊಳ್ಳೋದು, ಮೂರು ವ್ಯಕ್ತಿ ಹೇಗೆ ಒಂದೇ ದೇವರಾಗಿರ್ತಾರೆ ಅಂತ.
Because when we think of three persons, we think of three bodies.
ನಾವು ಮೂರು ವ್ಯಕ್ತಿಗಳು ಅಂದಾಗ ಮೂರು ದೇಹಗಳನ್ನ ನಾವು ಚಿತ್ರಿಸ್ಕೊಳ್ತೀವಿ.
God doesn't have a body.
ದೇವರಿಗೆ ಆ ಒಂದು ದೇಹ ಅನ್ನೋದಿಲ್ಲ.
In the spirit world, we can't understand because only when we get there we'll understand it.
ಈ ಆತ್ಮಿಕ ಆ ಒಂದು ಲೋಕದ ಲೋಕವನ್ನ ನಮ್ಮ ಮನಸ್ಸಿನಿಂದ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಹೋದಾಗ್ಲೇ ಮೇಲೆ ಹೋದಾಗ್ಲೇ ಅರ್ಥ ಆಗುತ್ತೆ.
That's like a dog can't understand a human being.
ಹೇಗೆ ಅಂದರೆ ಒಬ್ಬ ಒಂದು ನಾಯಿಗೆ ಮನುಷ್ಯನ ಮನಸ್ಥಿತಿ ಗೊತ್ತಾಗೋದಿಲ್ವೋ ಗೊತ್ತಾಗೋದೇ ಇಲ್ವೋ ಹಾಗೆ.
So, but why is the third person called the Holy Spirit?
ಮೂರನೇ ಆ ದೈವ ವ್ಯಕ್ತಿಗೆ ಪವಿತ್ರ ಆತ್ಮನು ಅಂತ ಯಾಕೆ ಕರೆಯಲ್ಪಟ್ಟಿದೆ?
See, the Holy Spirit has got many qualities.
ಪವಿತ್ರಾತ್ಮನಿಗೆ ಬಹಳ ಗುಣಗಳಿವೆ.
He's full of love,
ಪೂರ್ಣ ಪ್ರೀತಿ ಉಳ್ಳವನು,
but he's not called loving spirit.
ಆದರೆ ಪ್ರೀತಿ ಆತ್ಮನು ಅಂತ ಕರೆಯಲ್ಪಟ್ಟಿಲ್ಲ.
He's full of wisdom, but he's not called wise spirit.
ಆತನು ಪೂರ್ಣ ಜ್ಞಾನ ಇರುವಂತವನು, ಆದರೆ ಜ್ಞಾನ ಜ್ಞಾನದ ಆತ್ಮ ಅಂತ ಕರೆಯಲ್ಪಟ್ಟಿಲ್ಲ.
He's so humble that he doesn't even manifest himself, but he's still not called humble spirit.
ಆತನು ಬಹಳ ದೀನನು, ಆತನು ಎಲ್ಲೂ ತೋರಿಸ್ಕೊಡೋದಿಲ್ಲ, ಆದ್ರೂ ಆತ ದೀನದ ಆತ್ಮ ಅಂತ ಕರೆಯಲ್ಪಟ್ಟಿಲ್ಲ.
He's called a helper, but he's not called helpful spirit.
ಆತ ಸಹಾಯವನ್ನು ಮಾಡುವಂಥವನು, ಆದರೆ ಆತನ ಸಹಾಯ ಮಾಡುವ ಆತ್ಮ ಅಂತ ಕರೆಯಲ್ಪಟ್ಟಿಲ್ಲ.
Why is he called Holy Spirit?
ಯಾಕೆ ಆತನನ್ನ ಪವಿತ್ರ ಆತ್ಮ ಅಂತ ಕರೆಯಲ್ಪಟ್ಟಿದೆ?
Out of all, maybe there are a hundred qualities in him, but God has picked out one and given that name.
ಆತನಿಗೆ ನೂರಾರು ಗುಣಗಳು ಇರಬಹುದು, ಆದರೆ ದೇವರು ಆತನನ್ನ ಒಂದು ಗುಣವನ್ನು ತೆಗೆದು ಕರೆದಿದ್ದಾರೆ.
I'll tell you why.
ಯಾಕೆ ಅಂತ ನಾನು ಹೇಳ್ತೀನಿ.
If you understand it, you will not be confused for the rest of your life concerning being filled with the Holy Spirit.
ನೀವು ಇದನ್ನ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಪೂರ್ಣ ಜೀವಿತದಲ್ಲಿ ಈ ಪವಿತ್ರಾತ್ಮನ ಬಗ್ಗೆ ಗಲಿಬಿಲಿ ಆಗೋದ್ರ ಆಗಿರೋದಿಲ್ಲ ನೀವು.
It's not because he's got more holiness than love.
ಯಾಕೆ ಅಂದ್ರೆ ಆತನಿಗೆ ಪವಿತ್ರತೆ ಪ್ರೀತಿಗಿಂತ ಪವಿತ್ರತೆ ಜಾಸ್ತಿ ಇದೆ ಅಂತ ಅಲ್ಲ ಆತನನ್ನ ಪವಿತ್ರಾತ್ಮ ಅಂತ ಕರೆದಿರೋದು.
No, he's got as much love and humility and wisdom as he's got holiness.
ಅವನ ಪ್ರ ಪವಿತ್ರತೆ ಇದ್ದ ಹಾಗೇನೆ ಜ್ಞಾನ, ದೀನತೆ, ಪ್ರೀತಿ ಎಲ್ಲವನ್ನೂ ಇದೆ.
But he's called the Holy Spirit because when he comes into us, the number one thing he gives us is holiness.
ಯಾಕೆ ಅಂದರೆ ಆತನು ನಮ್ಮಲ್ಲಿ ಬಂದಾಗ ಪ್ರಮುಖವಾಗಿ ಕೊಡುವಂಥದ್ದು ಪವಿತ್ರತೆ.
Now, there are a lot of Christians who say the number one thing he gives you is speaking in tongues.
ಆ, ಕೆಲವು ಕ್ರೈಸ್ತರು ಹೇಳ್ತಾರೆ, ಆ ಪವಿತ್ರಾತ್ಮನು ಬಂದಾಗ ಮುಖ್ಯವಾಗಿ ಕೊಡೋ ಸಿಗುವಂಥದ್ದು ನಮಗೆ ಅನ್ಯ ಭಾಷೆ ಅಂತ.
No, but he's not called tongue-speaking spirit. He's called Holy Spirit.
ಆದರೆ ಪ- ದೇವರ ವಾಕ್ಯದಲ್ಲಿ ಆತನನ್ನ ಅನ್ಯ ಭಾಷೆ ಮಾತಾಡುವಂಥ ಆತ್ಮ ಅಂತ ಕರೆಯಲ್ಪಟ್ಟಿಲ್ಲ, ಪವಿತ್ರ ಆತ್ಮ ಅಂತ ಕರೆಯಲ್ಪಟ್ಟಿದೆ.
So, when I see so many people who speak in tongues are not holy, they still love money, I say they don't have the Holy Spirit.
ಆ, ಈ ಒಂದು ಪವಿತ್ರಾತ್ಮನು ಬಂದಾಗ ಅನ್ಯ ಭಾಷೆ ಅಂತ ಹೇಳುವಂಥ ಜನ ಅನ್ಯ ಭಾಷೆ ಮಾತಾಡ್ತಾರೆ, ಆದರೆ ಪವಿತ್ರತೆ ಇಲ್ಲ ಅಂದರೆ ನಾನು ಹೇಳ್ತೀನಿ ಅವರು ಪವಿತ್ರಾತ್ಮ ಒಂದಿಲ್ಲ ಅಂತ.
Then some people think you're filled with the Holy Spirit, you make a lot of noise
ಕೆಲವರು ಹೇಳ್ತಾರೆ ಪವಿತ್ರಾತ್ಮನು ಬಂದಾಗ ಬಹಳ ಸದ್ದು ಮಾಡ್ತೀವಿ ಅಂತ, ಆ, ಕೂಟಗಳಲ್ಲಿ ಬಹಳ ಶಬ್ದ ಮಾಡ್ತೀವಿ ಅಂತ.
in the, in the meetings. I say no, it's holiness.
ನಾನು ಹೇಳ್ತೀನಿ ಇಲ್ಲ, ಅದು ಮುಖ್ಯ ಪವಿತ್ರತೆ.
I remember when we have a small church in Saudi Arabia,
ಆ, ನಮ್ಮ ಒಂದು ಸಭೆ ಇದೆ ಸೌದಿ ಅರೇಬಿಯಾದಲ್ಲಿ.
and there you're not allowed to have church meetings.
ಅಲ್ಲಿ ಸಭೆಯ ಕೂಟಗಳನ್ನು ನಡೆಸಲಿಕ್ಕೆ ಅವಕಾಶವಿಲ್ಲ.
So we had to put black paper on the windows and close doors and meet in an inside room.
ಈ ಎಲ್ಲ ಕೊಠಡಿಯ ಕಿಟಕಿಗಳಲ್ಲಿ ನಾವು ಕಪ್ಪು ಬಟ್ಟೆಗಳನ್ನು ಹಾಕಿ ಯಾರಿಗೂ ತಿಳಿದೇ ಇದ್ದಾಗೆ ರಹಸ್ಯವಾಗಿ ಸೇರಬೇಕಾಗುತ್ತೆ.
And we had to say, don't leave all your chappals outside the house, then people will think what's happening here.
So ನಿಮ್ಮ ಈ ಚಪ್ಪಲಿಗಳನ್ನ ಹೊರಗಡೆ ಬಿಡಬೇಡಿ, ಯಾಕೆಂದರೆ ಯಾರಿಗಾದರೂ ಆ ಸಂಶಯ ಬರುತ್ತೆ ಏನು ನಡೀತಾ ಇದೆ ಅಂತ ಅಂತ.
And we had to tell them, don't come all together because people wonder what's happening here.
ಆ, ಎಲ್ಲರೂ ಒಟ್ಟಾಗಿ ಬರಬೇಡಿ, ಬರುವಾಗ ಬೇರೆ ಜನರಿಗೆ ಸಂಶಯ ಬರುತ್ತೆ ಏನು ನಡೀತಾ ಇದೆ ಅಂತ.
And when they go out of the meeting also, we tell them to go out two by two and not all together.
ಕೋ- ಕೂಟ ಮುಗಿದು ಹಿಂದೆ ಹೋಗುವಾಗ ಕೂಡ ನೀವು ಒಟ್ಟಾಗಿ ಹೋಗಬೇಡಿ, ಒಬ್ಬೊಬ್ಬರಾಗಿ ಹೋಗಿ ಅಂತ ಹೇಳ್ತೀವಿ.
And these are all in flats, people living above you, down below you.
ಆ, ಇಲ್ಲಿ ಒಂದು ಅಪಾರ್ಟ್ಮೆಂಟ್ ಫ್ಲ್ಯಾಟ್ಸ್ಗಳಲ್ಲಿ ಇರೋದ್ರಿಂದ ಬಹಳಷ್ಟು ಜನ ಹಿಂದ್ ಮೇಲೆ ಕೆಳಗಡೆ ಎಲ್ಲ ಜೀವಿಸ್ತಾ ಇರ್ತಾರೆ.
If you start shouting there, the police will come and take you to the prison.
ಅಲ್ಲಿ ಸದ್ದು ಮಾಡಿದರೆ ಪೊಲೀಸ್ನವ್ರು ಬಂದು ಹಿಡ್ಕೊಂಡು ಹೋಗ್ಬಿಡ್ತಾರೆ.
So how shall we be filled with the Holy Spirit in Saudi Arabia?
ಅಲ್ಲಿ ಸೌದಿ ಅರೇಬಿಯಾದಲ್ಲಿ ಪವಿತ್ರಾತ್ಮನಿಂದ ತುಂಬಿಸಲ್ಪಡೋದು ಹೇಗೆ?
It's not by shouting and <laughs> making a lot of noise.
ಅಲ್ಲಿ ಒಂದು ಸದ್ದು ಮಾಡಿ ಜೋರಾಗಿ ಕೂಗೋದ್ರಿಂದ ಅಲ್ಲ.
One Pentecostal pastor went there for two days and told everybody to make a lot of noise.
ಆ, ಒಬ್ಬ ಪೆಂಟಗೋಸ್ಟಲ್ ಪಾಸ್ಟರ್ ಅಲ್ಲಿ ಹೋಗಿದ್ರು, ಎಲ್ಲರನ್ನು ಸದ್ದು ಮಾಡಿ ಅಂತ.
Fortunately, I went there two days later and I said, please keep quiet, don't make such a lot of noise.
ಆ, ಸದಾವಕಾಶವಾಗಿ ನಾನು ಹೋಗಿದ್ದೆ, ನಾನು ಹೇಳಿದೆ ಯಾರೂ ಸದ್ದು ಮಾಡಬೇಡಿ, ನಿಶಬ್ದವಾಗಿರೋಣ ಅಂತ.
I said, God is not deaf. He can hear very well, don't worry.
ನಾನು ನಾನು ಹೇಳಿದೆ, ದೇವರು ಕಿವಿ ಕೇಳದ ಕಿವುಡನಲ್ಲ, ಆ ದೇವರಿಗೆ ಎಲ್ಲ ಕೇಳಿಸುತ್ತೆ ನಿಮ್ಮ ಹೃದಯದಲ್ಲಿರೋದು ಅಂತ.
Be sensible.
ನೀವು ಸೂಕ್ಷ್ಮ ಬುದ್ಧಿಯವರಾಗಿರಬೇಕು.
To be filled with the Holy Spirit is to become holy.
ಆ, ಪವಿತ್ರಾತ್ಮನಿಂದ ತುಂಬಿಸಲ್ಪಡೋದು ಅಂದರೆ ಪವಿತ್ರರಾಗುವಂಥದ್ದು.
It's much easier to make noise than to be holy.
ಪವಿತ್ರರಾಗೋದಕ್ಕಿಂತ ಸದ್ದು ಮಾಡೋದು ಬಹಳ ಸುಲಭ.
You can imitate speaking in tongues very easily.
ಆ, ಒಬ್ಬ ಅನ್ಯ ಭಾಷೆ ಮಾತಾಡೋದನ್ನ ಅನುವಾದ ಅನುಸರ ಅನುಸರಣೆ ಮಾಡೋದು ಬಹಳ ಸುಲಭ.
Even a, chi- even a child can imitate that.
ಒಂದು ಮಗು ಕೂಡ ಅದನ್ನ ಅನುಸರಣೆ ಮಾಡ್ಬೋದು.
But that's not being filled with the Holy Spirit.
ಅದು ಪವಿತ್ರಾತ್ಮ ತುಂಬಿಸೋದಕ್ಕೆ ಗುರುತಲ್ಲ.
It is a gift of God.
ಅದು ದೇವರ ಒಂದು ವರ.
If it, if it is a real thing, most of what I hear is all counterfeit.
ಅದು ನಿಜವಾದ್ದಾದ್ರೆ, ನಾನು ಬಹಳಷ್ಟು ಕೇಳುವಂಥದ್ದು ಸುಳ್ಳಾದ್ದು.
But how do we know whether we've got the real holiness or only the holiness of the Pharisees?
ಆ, ನಮಗೆ ನಿಜವಾದ ಪವಿತ್ರತೆ ಇದೆಯೋ ಅಥವಾ ಪರಿಸಾಯರ ಪವಿತ್ರತೆ ಇದೆಯೋ ಅಂತ ಹೇಗೆ ಕಂಡುಹಿಡಿಯುವಂಥದ್ದು?
How do we know whether this holiness I've got is from the Holy Spirit or I myself sort of made myself a little better?
ಹೇಗೆ ಕಂಡುಕೊಳ್ಳೋದು ನಾನು ನನ್ನ ಪವಿತ್ರತೆ ಪವಿತ್ರಾತ್ಮನಿಂದ ಬಂದಂಥದ್ದು ಇಲ್ಲ ನಾನೇ ತಯಾರಿಸಿದಂಥದ್ದು ಅಂತ?
See, for example, some religious leaders like Buddha and all, I don't think he was an evil man.
ಹ್ಮ್, ಕೆಲವು ಧಾರ್ಮಿಕ ಗುರುಗಳನ್ನು ನೋಡಿದ್ರೆ ಬುದ್ಧ ಹಾಗೆ ಅವರು ಕೆಟ್ಟ ಮನುಷ್ಯನಾಗಿರ್ಲಿಲ್ಲ.
He was not going around stealing money and committing adultery and all that.
ಅವನು ವ್ಯಭಿಚಾರ ಮಾಡೋದಾಗ್ಲಿ ಹಣ ಕದಿಯೋದಾಗ್ಲಿ ಮಾಡ್ತಾ ಇರಲಿಲ್ಲ.
Or we have Mahatma Gandhi. He was a good man. He didn't go around stealing or committing adultery.
Mahatma ಬ- ಗಾಂಧಿಯನ್ನೇ ಉದಾಹರಣೆಗೆ ತಗೊಂಡ್ರೆ ಆತನು ಒಳ್ಳೆ ಮನುಷ್ಯನಾಗಿದ್ದನು. ಆತ ಎಲ್ಲೂ ಕದಿಯಕ್ಕೆ ಹೋಗ್ತಾ ಇರಲಿಲ್ಲ, ಸುಳ್ಳು ಹೇಳಕ್ ಹೋಗ್ತಾ ಇರಲಿಲ್ಲ.
How do I know whether I'm just a good man like that or have got holiness from the Holy Spirit?
ನಾನು ಪವಿತ್ರಾತ್ಮನಿಂದ ಪವಿತ್ರತೆ ಪಡ್ಕೊಂಡಿದ್ದೀನ ಇಲ್ಲ ನೀನು ನಾನು ಇತರರ ಥರನೇ ಒಳ್ಳೆ ಮನುಷ್ಯನಾಗಿದ್ದೀನಿ ಅಂತ ಹೇಗೆ ಕಂಡುಕೊಳ್ಳೋದು?
You see, I believe in some of our churches, if somebody lives like Mahatma Gandhi, people will really think he's a very holy man.
ಆ, ನನಗನ್ಸುತ್ತೆ ನಮ್ಮ ಸಭೆಗಳಲ್ಲಿ ಯಾರಾದರೂ ಪವ ಮ- ಮಹಾತ್ಮ ಗಾಂಧಿಯ ಥರ ಜೀವಿಸಿದ್ರೆ ಅವ್ರು ನಿಜವಾಗ್ಲೂ ಅನ್ಕೊಂತಾರೆ, ಓ ಬಹಳ ಪವಿತ್ರ ಮನುಷ್ಯ ಅಂತ.
Or if somebody spends a lot of time in meditation like Buddha in our church, they'll think he's a very holy man.
ನಮ್ಮ ಸಭೆಯಲ್ಲಿ ಯಾರಾದರೂ ಬುದ್ಧನ ಥರ ಧ್ಯಾ ಧ್ಯಾನ ಮಾಡ್ತಾ ಇದ್ರೆ ಅವ್ರು ಅನ್ಕೊಂತಾರೆ, ಓ ಇವನು ಬಹಳ ಪವಿತ್ರನು ಅಂತ.
It's easy for you to be fooled.
ಆ, ಅದರಿಂದ ನೀವು ಮೋಸ ವಂಚನೆಗೊಳಗಾಗೋದು ಬಹಳ ಸು- ಸುಲಭ.
It's very important to understand real holiness.
ನಮಗೆ ಬಹಳ ಮುಖ್ಯ ಇದನ್ನು ಅರ್ಥ ಮಾಡ್ಕೊಳ್ಳೋದು ಯಾವುದು ನಿಜವಾದ ಪವಿತ್ರತೆ ಅಂತ.
And Jesus made it very clear.
ಯೇಸು ಸ್ವಾಮಿ ಇದನ್ನ ಬಹಳ ಸ್ಪಷ್ಟಪಡಿಸಿದ್ರು.
It's not even correctness of doctrine.
ಇದು ಒಂದು ಬೋಧನೆಯನ್ನ ಸರಿಯಾಗಿ ಮಾಡುವಂಥದ್ದಲ್ಲ.
You know, among Christians, almost every denomination is because it's a different doctrine.
ಬಹಳಷ್ಟು ಕ್ರೈಸ್ತರಲ್ಲಿ ಪಂಗಡಗಳಿದೆ. ಯಾಕೆ ಅಂದ್ರೆ ಬೆ- ಅವ್ರದ್ದು ಬೋಧನೆಗಳು ವ್ಯತ್ಯಾಸವಾಗಿರುತ್ತೆ.
So people separate because of doctrine.
ಅವರು ಯಾಕೆ ಅವರು ವ್ಯತ್ಯಾಸ ಬೇರೆ ಬೇರೆಯಾಗಿದ್ದಾರೆ ಅಂದ್ರೆ ಬೋಧನೆಯಿಂದ.
They, they say we don't join the Roman Catholics because they pray to Mary and pray for the dead.
ಆ, ನಾವು ಕಥೋಲಿಕ್ ಸಭೆಯನ್ನು ಸೇರ್ಕೊಳ್ಳೋದಿಲ್ಲ, ಯಾಕೆ ಅಂದ್ರೆ ಅವರು ಮರಿಯಳಿಗೆ ಪ್ರಾರ್ಥನೆ ಮಾಡ್ತಾರೆ, ಸತ್ತವರಿಗೆ ಪ್ರಾರ್ಥನೆ ಮಾಡ್ತಾರೆ ಅಂತ.
Or we don't join the C S I or C N I because they baptize infants.
C S C S I C N I ಸಭೆಗಳನ್ನು ಸೇರೋದಿಲ್ಲ, ಯಾಕೆ ಅಂದ್ರೆ ಅವರು ಆ, ಶಿಶುಗಳನ್ನ ಜ್ಞಾನಸ್ಥ ದೀಕ್ಷಾಸ್ನಾನ ಕೊಡ್ತಾರೆ.
Or some other group, they don't believe in the baptism in the Holy Spirit.
ಆ, ಕೆಲವು ಪಂಗಡಗಳು ಅವರು ಪವಿತ್ರಾತ್ಮನ ಅಭಿಷೇಕದಲ್ಲಿ ನಂಬೋ ನಂಬಿಕೆ ಇಡೋದಿಲ್ಲ.
Or some other group goes to fanatical extremes in baptism in the Holy Spirit.
ಆ, ಕೆಲವರು ಕಠಿಣವಾಗಿ ಆ ಕಡುವಾದ ಒಂದು ಪವಿತ್ರಾತ್ಮನ ಆತ್ಮದ ವರಗಳಿಗೆ ಹೋಗ್ತಾರೆ.
So, out of all these, they're all different, different doctrines, and we say, okay, I choose this is because this church is more like my doctrine.
So ಇದರಲ್ಲಿ ಎಲ್ಲ ಬೋಧನೆಗಳನ್ನು ಪಂಗಡಗಳನ್ನು ನೋಡಿ, ಓ ನಾನು ಇದನ್ನು ಆರಿಸ್ಕೊಳ್ತೀನಿ, ಇದು ನನಗೆ ಬೇಕಾಗಿರುವಂಥದ್ದು ಅಂತ.
But just because you got the right doctrine does not mean you're a holy person.
ನಿಮಗೆ ಆ ಒಂದು ಸರಿಯಾದ ಬೋಧನೆ ಇದ್ದಿದ್ದ ಮಾತ್ರಕ್ಕೆ ನೀವು ಪವಿತ್ರರು ಅಂತ ಹೇಳಲಿಕ್ಕಾಗೋದಿಲ್ಲ.
Just because you belong to a C F C church does not mean you're a holy person.
ನೀವು ಆ ಒಂದು ಸಿ ಎಫ್ ಸಿ ಸಭೆಗೆ ಸೇರಿದ್ದ ಮಾತ್ರಕ್ಕೆ ಪವಿತ್ರರು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ.
You can get a name that you are a holy person.
ನಿಮಗೆ ಒಂದು ಹೆಸರು ಸಿಗಬಹುದು, ನೀವು ಪವಿತ್ರನು ಅಂತ.
See, like the Jews said, we are the children of Abraham.
ಆ, ಯಹೂದಿಯರು ಹೇಳಿದ್ರೆ ನಾ ಹೇಳಿದ್ರು ಯೇಸು ಸ್ವಾಮಿಗೆ, ನಾವು ಅಬ್ರಹಾಮನ ಮಕ್ಕಳು ಅಂತ.
They told John the Baptist that.
ಆ, ಆ, ಪವಿ- ಯ- ಸ್ನಾನಿಕ ಯೆಹೋವನಿಗೆ ಹೇಳಿದರು ಹೀಗೆ.
John the Baptist said, hey, we can make, God can make children of Abraham from the stones.
Pavitra ಸ್ನಾನಿಕ ಯೆಹೋವನನ್ನು ಹೇಳಿದನು, ದೇವರು ಈ ಕಲ್ಲಿನಿಂದ ಕೂಡ ಮ ತನ್ನ ಮಕ್ಕಳನ್ನು ಹುಟ್ಟಿಸ್ತಾರೆ ಅಂತ.
So sometimes we can boast, I, I belong to C F C.
ಆ, ನಾವು ಒಂದೊಂದ್ಸಲ ಹೊಗಳ್ಕೊಳ್ಬಹುದು, ನಾನು ಸಿ ಎಫ್ ಸಿಗೆ ಸೇರಿದವನು ಅಂತ.
It has no value before God.
ಆ- ಅದಕ್ಕೆ ದೇವರ ಮುಂದೆ ಬೆಲೆ ಇಲ್ಲ.
Not your doctrine, not the church you belong to.
ಆ, ನಿಮ್ಮ ಬೋಧನೆಯಾಗಲಿ, ನೀವು ಯಾವ ಸಭೆಗೆ ಸೇರಿದವರಾಗಲಿ, ಅದಲ್ಲ, ಅದು ಮುಖ್ಯವಲ್ಲ.
See what Jesus said
ಯೇಸು ಸ್ವಾಮಿ ಏನು ಹೇಳಿದ್ರು ನೋಡಿ.
in Matthew chapter twenty-three.
ಮತ್ತಾಯ ಇಪ್ಪತ್ತ್ಮೂರರಲ್ಲಿ ನಾವು ನೋಡ್ತೇವೆ.
He told us what was wrong with the holiness of the Pharisees.
ಇಲ್ಲಿ ಹೇಳಿದರು ಫರಿಸಾಯರ ಪರಿಶುದ್ಧತೆಯಲ್ಲಿ ಯಾವುದು ತಪ್ಪಾಗಿತ್ತು ಅಂತ.
Matthew twenty-three and verse twenty-five and twenty-six to up to twenty-eight.
ಇಪ್ಪತ್ತೈದು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಚನ, ಇಪ್ಪತ್ತೆಂಟನೇ ವಚನದವರೆಗೆ
Please listen as you hear.
ಆ, ನಾ ಓದ್ತೀನಿ, ಕೇಳಿಸ್ಕೊಳ್ಳಿ. ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಫರಿಸಾಯರೇ, ನೀವು ಪಂಚಪಾತ್ರೆ ಬಟ್ಟಲು ಇವುಗಳ ಹೊರಭಾಗವನ್ನು ಶುಚಿ ಮಾಡುತ್ತೀರಿ, ಆದರೆ ಅವು ಒಳಗೆ ಸುಲುಕೊಂಡವುಗಳಿಂದಲೂ ಇಹಭೋಗ ಪದಾರ್ಥಗಳಿಂದಲೂ ತುಂಬಿರುತ್ತವೆ. ಕುರುಡನಾದ ಪರಿಸಾಯನೇ, ಮೊದಲು ಪಂಚಪಾತ್ರೆಯ ಬಟ್ಟಲುಗಳ ಒಳಭಾಗವನ್ನು ಶುಚಿ ಮಾಡು, ಆಗ ಅವುಗಳ ಹೊರಭಾಗವು ಶುಚಿಯಾಗುವುದು. ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಪರಿಸಾಯರೇ, ನೀವು ಸುಣ್ಣ ಹಚ್ಚಿದ ಸಮಾಧಿಗಳಿಂದ ಹೋಲಿಕೆ ಸಮಾಧಿಗಳಿಗೆ ಹೋಲಿಕೆಯಾಗಿದ್ದೀರಿ. ಇವು ಹೊರಗೆ ಚಂದವಾಗಿ ಕಾಣುತ್ತವೆ, ಒಳಗೆ ನೋಡಿದರೆ ಸತ್ತವರ ಎಲುಬುಗಳಿಂದಲೂ ಎಲ್ಲ ಹೊಲಸಿನಿಂದಲೂ ತುಂಬಿರುತ್ತವೆ.
See, there are two things he said.
ಇಲ್ಲಿ ಎರಡು ವಿಷಯಗಳನ್ನು ಅವರು ಹೇಳಿದರು.
Verse twenty-eight, your outside is clean.
ಅವರು ಹೇಳಿದರು, ನಿಮ್ಮ ಹೊರಗಿನ ಜೀವಿತ ಸ್ವಚ್ಛವಾಗಿದೆ.
Verse twenty-seven, your outside looks very beautiful,
ಇಪ್ಪತ್ತೇಳನೇ ವಚನದಲ್ಲಿ ನಿಮ್ಮ ಹೊರಗಿನದು ಬಹಳ ಚಂದವಾಗಿ ಕಾಣಿಸುತ್ತೆ,
but inside it's all filthy.
ಆದರೆ ಒಳಗಿನದು ಬಹಳ ಹೊಲಸಾಗಿದೆ.
He said, you're like a tomb. It's all marble and beautiful on the outside, inside all dead men's bones.
ನೀವು ಹೇಗೆ ಅಂದರೆ ಒಂದು ಸಮಾಧಿಯ ಥರ ಹೊರಗಡೆ ಮಾರ್ಬಲ್ ಕಲ್ಲಿರುತ್ತೆ, ಬಹಳ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಒಳಗಡೆ ಎಲುಬುಗಳು ಹೊಲಸಿನಿಂದ ತುಂಬಿದೆ.
You know, you know how a dead man stinks.
ನಿಮ್ಗೆ ಗೊತ್ತಿದೆ ಒಬ್ಬ ಸತ್ತ ಮನುಷ್ಯ ಹೇಗೆ ವಾಸ ವಾಸನೆ ಬರುತ್ತೆ ಅಂತ.
So that was wrong with the holiness of the Pharisees.
ಅದು ಪವಿ ಫರಿಸಾಯರ ಪವಿತ್ರತೆಯಲ್ಲಿದ್ದಂಥ ತೊಂದರೆಯಾಗಿತ್ತು.
They were clean on the outside, they looked beautiful on the outside.
ಅವರು ಹೊರಗಡೆಯಿಂದ ನೋಡಲಿಕ್ಕೆ ಬಹಳ ಸ್ವಚ್ಛವಾಗಿ ಶುದ್ಧವಾಗಿ ಕಾಣಿಸ್ತಾ ಇದ್ರು.
And Jesus said,
ಆದರೆ ಯೇಸು ಸ್ವಾಮಿ ಹೇಳಿದರು,
first, verse twenty-six, clean the inside.
ಇಲ್ಲಿ ಇಪ್ಪತ್ತಾರರಲ್ಲಿ ಹೇಳಿದ್ರು, ಮೊದಲು ಒಳಗಿದ್ದನ್ನು ಶುಚಿ ಮಾಡು ಅಂತ.
That's a very important word.
ಅದು ಬಹಳ ಮುಖ್ಯವಾದ ಮಾತು.
That is one of the things we preach in our church.
ನಮ್ಮ ಸಭೆಯಲ್ಲಿ ನಾವು ಪ್ರಸಂಗ ಮಾಡುವಂಥದ್ದು ಮುಖ್ಯವಾಗಿ ಇದನ್ನೇ,
Just these few words.
ಈ ಕೆಲವು ಪದಗಳನ್ನು.
First, clean the inside.
ಮೊದಲು ಒಳಭಾಗವನ್ನು ಶುಚಿ ಮಾಡು,
First, clean the inside.
ಮೊದಲು ಒಳಭಾಗವನ್ನು ಶುಚಿ ಮಾಡು.
You show me a church that preaches that. First, clean the inside.
ಈ ಒಂದು ಮೊದಲು ಒಳಭಾಗವನ್ನು ಶುಚಿ ಮಾಡುವಂಥ ಹೇಳುವಂಥ ಸಭೆಗಳನ್ನು ನನಗೆ ತೋರಿಸಿ.
I've hardly found a church like that.
ನಾನು ಅಂಥ ಸಭೆಗಳನ್ನು ಬಹಳ ವಿರಳವಾಗಿ ನೋಡಿದ್ದೀನಿ, ಹೆಚ್ಚಿಲ್ಲ.
Some people say, first get some good musicians,
ಕೆಲವರು ಹೇಳ್ತಾರೆ, ಮೊದಲು ಸಂಗೀತಗಾರರನ್ನ ಮೊದಲು ಕರ್ಕೊಂಡು ಬರೋಣ, ಮೊದಲು ಒಳ್ಳೆಯ ಬೋಧಕನನ್ನು ಕರೆದುಕೊಂಡು ಬರೋಣ, ಮೊದಲು ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟೋಣ,
or first get a good preacher, or first build a good building, or first collect a good offering.
ಮೊದಲು ನಾವು ಹೆಚ್ಚು ಕಾಣಿಕೆಯನ್ನು ಸ್ವೀಕರಿಸೋಣ.
We're not interested in any of these things.
ನಾವು ನಮಗೆ ಇದರಲ್ಲಿ ಯಾವುದರಲ್ಲೂ ಆಸಕ್ತಿ ಇಲ್ಲ.
First, clean the inside.
ಮೊದಲು ಒಳಭಾಗವನ್ನು ಶುಚಿ ಮಾಡು.